ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರಲ್ಲ, ಯತ್ನಾಳ್ ಪಕ್ಷದ ಒಳಿತಿಗಾಗಿ ದುಡಿಯಬೇಕುBJP ಮುಖಂಡ ಮುನಿರಾಜು. ಚಿಂತಾಮಣಿ ಬಿಜೆಪಿ ಪಕ್ಷವು ಒಂದು ಶಿಸ್ತಿನ ಪಕ್ಷವಾಗಿದ್ದು, ಇಲ್ಲಿ ಪಕ್ಷಕ್ಕಿಂತ ಯಾರೊಬ್ಬರೂ ದೊಡ್ಡವರಲ್ಲ. ರಾಜ್ಯದ ಕಾಂಗ್ರೆಸ್ ಪಕ್ಷದ ಮೂಢ, ವಾಲ್ಮೀಕಿ ಇನ್ನಿತರೆ ಭ್ರಷ್ಟಾಚಾರಗಳ ವಿರುದ್ಧ ಹೋರಾಟ ನಡೆಸುತ್ತಿದ್ದಾರೆ. ಸ್ವಪಕ್ಷದ ಶಾಸಕ ಬಸವರಾಜ್ ಯತ್ನಾಳ್ ನಮ್ಮದೇ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಅಪಪ್ರಚಾರ ಮಾಡಿಕೊಂಡು ಪಕ್ಷದಲ್ಲಿ ಒಡಕು ಉಂಟು ಮಾಡುವ ಕೆಲಸ ಮಾಡ್ತಿದ್ದಾರೆ. ದೇಶದಲ್ಲಿ ಮೋದಿ ಹೇಗೋ ಹಾಗೆ ರಾಜ್ಯದಲ್ಲಿ ಯಡಿಯೂರಪ್ಪನವರಾಗಿದ್ದು, ರಾಜ್ಯ ನಾಯಕರಾಗಿ ಮಾರ್ಪಟ್ಟಿದ್ದು, ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಭದ್ರ ಬುನಾದಿಯ ನೆಲಗಟ್ಟು ನಿರ್ಮಿಸಿದ್ದಾರೆಂದು ಬಾಗೇಪಲ್ಲಿಯ ಬಿಜೆಪಿ ಮುಖಂಡ ಮುನಿರಾಜು ನುಡಿದರು. ನಗರದ ಹೊರವಲಯದ ಬೂರಗಮಾಕಲಹಳ್ಳಿ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಚಿಕ್ಕಬಳ್ಳಾಪುರ ಬಿಜೆಪಿ ಪರಾಜಿತ ಅಭ್ಯರ್ಥಿಗಳ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬೆಂಗಳೂರಿನಿಂದ ಮೈಸೂರಿಗೆ ಕಾಲ್ನಡಿಗೆಯ ಮೂಲಕ ಪಾದಯಾತ್ರೆಯಿಂದಾಗಿ ಮುಡಾ ಪ್ರಕರಣ ಸರ್ಕಾರದ ಬುಡವನ್ನೇ ಅಲುಗಾಡಿಸಿದ್ದು, ಮುಖ್ಯಮಂತ್ರಿಗಳ ಮೇಲೆ ಎಫ್ಐಆರ್ ದಾಖಲಾಗುವ ಸ್ಥಿತಿಗೆ ಬಂದಿದ್ದು, ಇಂದು ಕಾಂಗ್ರೆಸ್ ಪಕ್ಷದವರೇ ಮುಖ್ಯಮಂತ್ರಿ ಗಾದಿಯ ಕುರ್ಚಿಗಾಗಿ ಕಾಯುತ್ತಿದ್ದು, ಇಂಥ ಸಂದರ್ಭದಲ್ಲಿ ಸ್ವಪಕ್ಷದ ಶಾಸಕ ಯತ್ನಾಳ್ ಅಧಿಕಾರದ ಆಸೆಗೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡ್ತಾ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡುವುದು ಹಿರಿಯ ಶಾಸಕ ಯತ್ನಾಳ್ಗೆ ಶೋಭೆ ತರುತ್ತಿಲ್ಲವೆಂದರು. ಬಿಜೆಪಿ ಪಕ್ಷದಿಂದ ಆಯ್ಕೆಗೊಂಡು ಕೇಂದ್ರದ ಸಚಿವರಾಗಿ ಅಧಿಕಾರ ಅನುಭವಿಸಿ ಇಂತಹ ಸಂದರ್ಭದಲ್ಲಿ ಪಕ್ಷದ ಬಲ ಸಂವರ್ಧನೆಗೆ ಮಾಡಬೇಕು. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಬಲಪಡಿಸಲು ಮಾರ್ಗದರ್ಶನ, ನೈತಿಕ ಬೆಂಬಲ ನೀಡಬೇಕಾದ ನೀವುಗಳೇ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳ ಬಳಿ ಪ್ಯಾಕೇಜ್ ಪಡೆದುಕೊಂಡು ಸ್ವಪಕ್ಷದ ವಿರುದ್ಧವೇ ನಾಲ್ಗೆ ಹರಿಬಿಡ್ತಿರುವುದು ಒಳಿತಲ್ಲವೆಂದರು. ಪ್ರತಾಪ್ ಸಿಂಹರು ಸಹ ಯುವಕರಾಗಿದ್ದು ಎರಡು ಬಾರಿ ಸಂಸದರಾಗಿ ಆಯ್ಕೆಗೊಂಡಿದ್ದು ಬಿಜೆಪಿ ಎಂಬುದನ್ನು ಮರೆಯಬಾರದು, ಪಕ್ಷಕ್ಕೆ ಕೃತಜ್ಞರಾಗಿರಬೇಕೆಂದು ಕಿವಿ ಮಾತು ಹೇಳಿದರು. ನಾವು ಸಹ ಬೀದಿಯಲ್ಲಿ ನಿಂತು ಯತ್ನಾಳ್ ವಿರುದ್ಧ ಮಾತನಾಡಬಹುದು, ಆದರೆ ಪಕ್ಷ ಶಿಸ್ತಿಗೆ ಹೆಸರಾಗಿದ್ದು ನಮ್ಮನ್ನು ಕೈಕಟ್ಟಿ ಹಾಕಿದೆ ಎಂದರು. ನೀವು ಬೇರೆ ಬೇರೆ ಪಕ್ಷಗಳಿಗೆ ಹೋಗಿ ಬಂದವರು, ಬೇರೆ ಪಕ್ಷಗಳಿಂದ ಗೆಲುವು ಸಾಧಿಸಲು ಸಾಧ್ಯವಾಗದಂತ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರ ಕೃಪಕಟಾಕ್ಷದಿಂದ ಗೆಲುವನ್ನು ಸಾಧಿಸಿ ಕೇಂದ್ರ ಸಚಿವನಾಗಿ ಅಲಂಕರಿಸಿದ್ದು ಮರೆತು ಬಿಟ್ಟಿದ್ದೀರೇ ಯತ್ನಾಳ್ ರವರೇ ಎಂದು ಟಾಂಗ್ ನೀಡಿದರು. ಶಿಡ್ಲಘಟ್ಟ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ಮಾತನಾಡಿ, ಆಂತರಿಕ ಗೊಂದಲಗಳು ಬಿಜೆಪಿಯಲ್ಲಿ ಮಾತ್ರವಲ್ಲ, ಜೆಡಿಎಸ್, ಕಾಂಗ್ರೆಸ್ ಎಲ್ಲ ಪಕ್ಷಗಳಲ್ಲೂ ಒಡಕಿದೆ. ಪಕ್ಷವು ಶಿಸ್ತಿನ ಪಕ್ಷವಾಗಿದ್ದು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ 150 ಸ್ಥಾನಗಳನ್ನು ಪಡೆಯಲಿದೆ. ಕೆಲವರು ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಬಿಜೆಪಿಗೆ ನೆಲೆ ಇಲ್ಲವೆಂದು ಮಾತನಾಡಿಕೊಳ್ಳುವವರಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ ಎಂದರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯುವ ನಾಯಕರಾಗಿದ್ದು ರಾಜ್ಯದಾದ್ಯಂತ ಬಿಜೆಪಿ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಲು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆಂದರು. ಹಿರಿಯ ನಾಯಕ ಯತ್ನಾಳ್ ಪಕ್ಷಕ್ಕೆ ಸಲಹೆ ಸೂಚನೆಗಳನ್ನು ನೀಡಿ ಪಕ್ಷದ ಬಲವರ್ಧನೆಗೆ ಮುಂದಾಗಬೇಕೆಂದರು.
ದೇವನಹಳ್ಳಿ ಗೋಪಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂಥದ್ದು ಅದು ವಿಜೇಂದ್ರ ಅವರವ್ರಿಗೆ ಮಾತ್ರ ಅಂತ ಗುರುತಿಸಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ರಾಜ್ಯಾಧ್ಯಕ್ಷರ ಒಂದು ಜವಾಬ್ದಾರಿ, ಅದೇನು ಪದವಿ ಅಲ್ಲ. ಇವತ್ತು ಪ್ರತಿದಿನ ಯಾವುದೇ ಒಂದು ಒಂದು ನಿಮಿಷ ಕೂಡ ಸಮಯ ವೇಸ್ಟ್ ಮಾಡದೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟವನ್ನು ಮಾಡಿ ಅವರೆಲ್ಲ ಕೂಡ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಯುವ ನಾಯಕರು. ಅವರ ಒಂದು ಸ್ಫೂರ್ತಿಯಿಂದ ನಾವೆಲ್ಲ ಕೂಡ ನಾವು ಅಭ್ಯರ್ಥಿಗಳಾಗಿ ಮುಂದೆ ಗೆಲ್ಲಬೇಕು, ನಾವೆಲ್ಲ ಜನಸೇವೆ ಮಾಡಬೇಕು, ನಮ್ಮ ಪಕ್ಷನ ಕಟ್ಟಿ ಬೆಳೆಸಬೇಕು ಅಂತ ಇವತ್ತು ಹಗಲು ಇರುಳು ಹೋರಾಡ್ತಾ ಇದ್ದೀವಿ. ನಾವೆಲ್ಲ ಸೋತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 64 ಜನ 66 ಜನ ಗೆದ್ದಿದ್ದಾರೆ. ನೀವು ಸಹ ಯತ್ನಾಳ್ರವರು ಕೂಡ ಅದರಲ್ಲಿ ಒಬ್ಬ ಅಭ್ಯರ್ಥಿ, ನೀವು ಗೆದ್ದಿದ್ದೀರಾ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ ನಾನು, ಯಾವುದೇ ಪಕ್ಷದ ಗೊಂದಲಕ್ಕೆ ಈಗ ಆಗಿರ್ತಕ್ಕಂಥ ಸಾಕು. ಯಾಕಂದ್ರೆ ನಾವೆಲ್ಲ ನೋವಿನಿಂದ ಹೇಳ್ಕೊತೀವಿ, ಗಡಿ ಭಾಗಗಳಲ್ಲಿ ಇರ್ತಕ್ಕಂಥ ಬಾಗೇಪಲ್ಲಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಈ ಭಾಗಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು BJP ಅನ್ನೋದನ್ನ ಕಟ್ಟಿ ಬೆಳೆಸ್ತಾ ಇದ್ದೀವಿ. ಈಗ ತಾನೇ ಚಿಗುರ್ತಾ ಇದೆ. ನೀವು ಏನೋ ಹೇಳಿಕೆಗಳು ಕೊಟ್ಟು ಅಲ್ಲಿ ಜನಸಾಮಾನ್ಯರಿಗೆ ಗೊಂದಲ ಸೃಷ್ಟಿ ಮಾಡಿ ನಿಮ್ಮಲ್ಲೇ 4 ಭಾಗ ಇದೆ ಅಂತ ಹೇಳ್ಬಿಟ್ಟು ಗೊಂದಲ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ನೀವು ಮಾಡಬಾರ್ದು. ಪಕ್ಷ ವಿರೋಧಿ ಕೆಲಸ ಮಾಡಿ ಪಕ್ಷನ ಬಿಟ್ಟು ನೀವು ಬೇರೆ ಪಕ್ಷಕ್ಕೆ ಹೋಗಿ ನೀವು ನಿಂತ್ಕೊಂಡಿರ್ತಕ್ಕಂಥ ಅಭ್ಯರ್ಥಿ ನೀವು ಕೂಡ, ಮತ್ತೆ ನೀವು ನಿಮ್ಗೆ ಇದಕ್ಕೂ ಕೂಡ ನಿಂತ್ಕೊಳ್ಳೋಕ್ಕೆ ಅಲ್ಲಿ ಗೆಲ್ಲಕ್ಕಾಗಿದೆ, ಮತ್ತೆ ನೀವು ವಾಪಸ್ BJPಗೆ ಬಂದಿರತಕ್ಕಂಥ ನೀವು ಯೋಚನೆ ಮಾಡಬೇಕು. ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪನವರು ಅವತ್ತು ನಿಮಗೆ ಸೀಟ್ ಕೊಟ್ಟು ಡೆಲ್ಲಿಲಿ ಕೂಡ ಪಾರ್ಲಿಮೆಂಟಿಗೆ ಕಳಿಸಿ ಅಲ್ಲಿ ಮಂತ್ರಿಗಿರಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭ ನಿಮಗೂ ಕೂಡ ಇದೆ. ನೀವು ಮತ್ತೆ ಇಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ಮತ್ತೆ ಮಂತ್ರಿ ಆಗಬೇಕು, ನಾನು ವಿರೋಧ ಪಕ್ಷದ ನಾಯಕನಾಗಬೇಕು ಅಂದರೆ ನೀವು ಯಾವ ರೀತಿ ಪಕ್ಷದಲ್ಲಿ ನಡವಳಿಕೆಗಳನ್ನು ನಡ್ಸ್ಕೋತೀರೋ, ಮತ್ತು ಜನರ ಮಧ್ಯೆ ಯಾವ ರೀತಿ ಇರ್ತೀರೋ, ಜನರಿಗೆ ಯಾವ ರೀತಿ ರಾಜ್ಯದಲ್ಲಿ ನಿಮಗೆ ಮತವನ್ನಾಗಿ ಪರಿವರ್ತನೆ ಮಾಡುವಂಥ ಶಕ್ತಿ ನಿಮಗಿದ್ರೆ ಅದು ಗ್ಯಾರಂಟಿ ನಿಮ್ಮನ್ನು ಹುಡ್ಕೊಂಬರುತ್ತೆ. ಆ ಶಕ್ತಿ ವಿಜಯೇಂದ್ರ ಅವರಿಗಿದೆ. ಯಡಿಯೂರಪ್ಪನವ್ರ ಮಾರ್ಗದರ್ಶನದಲ್ಲಿ ಯಾವ ರೀತಿ ರಾಜ್ಯದಲ್ಲಿ ಸರ್ಕಾರ ಬಂದಿದೆ, ರಾಜ್ಯದಲ್ಲಿ BJP ಇವತ್ತು ಕೂಡ ಯಡಿಯೂರಪ್ಪ ಯಾರು ಅಂದರೆ ಯಡಿಯೂರಪ್ಪನವರೇ, BJPನ ಕಟ್ಟಿ ಬೆಳೆಸಿದವರು ಯಾರು ಅಂದರೆ ಯಡಿಯೂರಪ್ಪನವರೇ. ಇದನ್ನ ಇವತ್ತು ಸಾಬೀತಾಗಿರೋದ್ರಿಂದ ಇವತ್ತು ಆ ಶಕ್ತಿ ವಿಜಯೇಂದ್ರ ಅವ್ರಿಗಿದೆ ಅಂತ ಒಂದು ಏನು ಇವತ್ತು ಯುವಕರು ಇಡೀ ರಾಜ್ಯದಲ್ಲಿ ಯುವಕರು ಒಕ್ಕರಲಿಂದ ನಿಂತಿದ್ದಾರೆ. ವಿಜಯೇಂದ್ರ ಅವರು ಮುಂದಿನ ದಿನಗಳಲ್ಲಿ ಈ ಒಂದು ರಾಜ್ಯದಲ್ಲಿ ಮುಂಚೂಣಿ ನಾಯಕರಾಗಬೇಕು, ಅವರ ನೇತೃತ್ವದಲ್ಲಿ ಪಕ್ಷವನ್ನು ಕಟ್ಟಬೇಕು, ಇಡೀ ಭಾರತೀಯ ಜನತಾ ಪಕ್ಷ ಮುಂದೆ ಯಾವುದೂ ಕೂಡ ಗೊಂದಲಗಳಿಂದ ಈಡಾಗಬಾರ್ದು ಅಂತ ಇವತ್ತು ರಾಜ್ಯದ ನಮ್ಮ ಕೇಂದ್ರದ ನಾಯಕರುಗಳು ಅಮಿತ್ ಶಾಜಿ ಅವರು ಇರ್ಬೋದು, ನಡ್ಡಾಜಿ ಅವರು ಇರ್ಬೋದು, ಮೋದಿ ಅವರು ಇರ್ಬೋದು, ಕೂತ್ಕೊಂಡು ತೀರ್ಮಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು ಕೊಟ್ಟಿರೋದಲ್ಲ, ಇವತ್ತು ಜನ ಅವ್ರು ಕೊಟ್ಟ ಮೇಲೆ ತುಂಬ ಖುಷಿಯಿಂದ ಭಾರತೀಯ ಜನತಾ ಪಕ್ಷನ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಇವತ್ತು ನೋಡಿ, ಮೆಂಬರ್ಶಿಪ್ ಅಭಿಯಾನ ಇಡೀ ರಾಜ್ಯದಲ್ಲಿ ದೇಶದಲ್ಲೇ ನಂಬರ್ 1 ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಮಗೆ ಯಲಹಂಕದಲ್ಲಿ ನಂಬರ್ 1 ತಾಲೂಕು ಅಂತ ಘೋಷಣೆ ಆಗಿದೆ. ಆ ರೀತಿ ಏನು ಇವತ್ತು ಕೆಲಸ ಮಾಡತಕ್ಕಂಥ ನಮ್ಮೆಲ್ಲ ಶಾಸಕರುಗಳಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ನಾವು ಸೋತಿರ್ತಕ್ಕಂಥ ನೋವಿನಿಂದ ಸೋತ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಕೂಡ ಮೆಂಬರ್ಶಿಪ್ ಅಭಿಯಾನ ಮಾಡಲಿಕ್ಕೆ ನೋಡಿ ಇವತ್ತೆಲ್ಲ ಸಭೆ ಕರೆದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿದಿನ ಮನೆ ಮನೆ ಹೋಗಿ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ. ಏನಕ್ಕೆ ಮಾಡ್ತಾ ಇದ್ದೀವಿ ಹೇಳಿ? ನಿಮ್ಮಂಥವ್ರು ಹೇಳಿಕೆ ಕೊಟ್ಟು ನಾವೆಲ್ಲ ಕೂಡ ನಾವು ಕೂಡ ನಾವೆಲ್ಲ ಶಾಸಕ ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರಿಂದ ನಾವು ಗೆದ್ದು ಕೂಡ ಕಷ್ಟ ಆಯ್ತು. ಆದರೆ ನಾನು ನೇರವಾಗಿ ಇನ್ನೊಂದು ಮಾತು ಹೇಳ್ತೀನಿ.
ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಅವ್ರಿಗೆ ಒಂದು ಬಿಫಾರಮನ್ನು ಕೊಟ್ಟು 2 ಸಲ MP ಮಾಡಿರ್ತಕ್ಕಂಥ ಸಂದರ್ಭ ಬಿಜೆಪಿ ಶಿಸ್ತಿನ ಸಿಪಾಯಿ ಅಂತ. ಇವತ್ತು ಯಾರೋ ಸೋತಿರ್ತಕ್ಕಂಥವ್ರನ್ನ ಕರ್ಕೊಂಬಂದು ಗುಂಪುಗಾರಿಕೆ ಮಾಡಿ ಎಲ್ಲೋ ಒಂದು ಮೀಟಿಂಗ್ ಮಾಡೋದು, ಯಾರೋ ವಿರೋಧ ಮಾತಾಡೋರ ಜೊತೆ ಸೇರಿ ಎಲ್ಲ ಬೇಡ. ದಯವಿಟ್ಟು ನೀವು ಯುವಕರಿದ್ದೀರಾ, ನೇರವಾಗಿ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ನಿಮಗೂ ಅವಕಾಶಗಳು ಸಿಗುತ್ತೆ. ನಾವೆಲ್ಲ ಒಟ್ಟಾಗಿ ಪಕ್ಷವನ್ನು ಕಟ್ಟೋಣ. ನಾನು ನಾಳವ್ರಿಗೂ ಕೂಡ ಇದೇ ನೇರವಾಗಿ ಹೇಳೋದು, ಇದಾಗಿರೋದನ್ನ ಬಿಟ್ಬಿಡಿ. ನೀವೆಲ್ಲ ಸುಮ್ಮನೆ ಯಾರೋ ಇಲ್ಲ ಚೇಳಾಗಳಿರ್ತಾರೆ, ಬೆಂಗಳೂರಲ್ಲಿ ಯಾರೋ ಈ ರೋಲ್ ಕಾಲ್ ಗಿರಾಕಿಗಳು ನಿಮ್ಗೆ ಹೇಳಿರ್ತಾರೆ ಸಾವಿರಾರು ಕೋಟಿ ಇದೆ, ಸಾವಿರಾರು ಕೋಟಿ ಇದೆ, ತೋರಿಸ್ತೀನಿ, ನಮ್ಮ ಬಿಜೆಪಿ ಮಾಡಿರೋದಂತ. ಯಾವುದು ತೋರ್ಸೋಕೆ ನಿಮ್ಮ ಕೈಲಾಗಲ್ಲ. ನಿಮ್ ತಾಕತ್ತಿದ್ರೆ ತೋರಿಸ್ಬೇಕು. ಇವತ್ತು ನೀವು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಜೊತೆ ನೀವು ಶಾಮೀಲಾಗಿದ್ರೆ ಅಂತ ನಾನೇ ಹೇಳ್ತೀನಿ. ಯಾಕೆಂದ್ರೆ ನೀವು ಬಾಯಿಗೆ ಬಂದಂಗೆ ನಮ್ಮ ಬಿಜೆಪಿ ಅವ್ರನ್ನ, ನಮ್ಮ ರಾಜ್ಯಾಧ್ಯಕ್ಷರನ್ನ ಏನು ಮಾತಾಡ್ತಾ ಇದ್ದೀರಾ ನೀವು, ನಿಮಗೆ ಎಲ್ಲೋ ಮುಖ್ಯಮಂತ್ರಿಗಳು ನಿಮಗೆ ಪ್ಯಾಕೇಜ್ ಕೊಟ್ಟಿರ್ಬೋದು, ಒಳಗೊಳಗೆ ನೀವು ಮಾತಾಡಿ ಅಂತ. ಯಾಕಂದ್ರೆ ಅವ್ರನ್ನ ಮುಚ್ಕೊಳ್ಳೋದಕ್ಕೋಸ್ಕರ ನಿಮಗೆಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು DK Shivakumar ಇರ್ಬೋದು, ಮತ್ತೆ ಸಿದ್ದರಾಮಯ್ಯನವರು ಇರ್ಬೋದು, ಪ್ಯಾಕೇಜ್ ಕೊಟ್ಟಿರ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ನೇರವಾಗಿ ನಿಮ್ಗೆ ಹೇಳ್ತೀನಿ. ನೀವು ಇದು ಉತ್ತರ ಏನು ಕೊಡ್ತೀರಾ ನೀವು? ನೀವು ಇವತ್ತು ಸಿದ್ದರಾಮಯ್ಯನವ್ರು ತಪ್ಪು ಮಾಡಿದ್ರೆ ನಾನು ಹಿಂದೂವಾದಿ, ನಾನು ಇವತ್ತು ಹಿಂದೂ ಧರ್ಮದ ಪರವಾಗಿ ನಿಂತ್ಕೊಳ್ಳೋನು ಅಂತ ಹೇಳ್ತೀರಲ್ಲ ನೀವು. ನಾವು ಹಿಂದೂ ಧರ್ಮದ ಟೋಪಿಯನ್ನು ಹಾಕಕ್ಕೆ ಹೋದ್ರೆ ಸಿದ್ದರಾಮಯ್ಯನವ್ರು ತೆಗೆದು ಬೀಸಾಕ್ತಾರೆ. ಅದೇ ಅನ್ಯ ಧರ್ಮದ ಟೋಪಿಯನ್ನು ಹಾಕಿದ್ರೆ ಅವರೇ ತಗೊಂಡು ಹಾಕೋತಾರೆ. ಅಂಥವ್ರನ್ನ ಇವತ್ತು ಏನು ಸಪೋರ್ಟ್ ಮಾಡ್ತೀರಾ ನೀವು? ನಿಮ್ಮ ತಾಕತ್ತಿದ್ರೆ ನೀವು ಅವ್ರ ವಿರೋಧವಾಗಿ ಮಾಡಿ ಅವ್ರನ್ನ ಇಳಿಸೋ ಕೆಲಸ ನೀವು ಮಾಡಬೇಕು. ಅದು ಬಿಟ್ಬಿಟ್ಟು ನಮ್ಮದ್ರ ರಾಜ್ಯದ ರಾಜ್ಯಾಧ್ಯಕ್ಷರನ್ನ ಒಪ್ಪಲ್ಲ, ರಾಜ್ಯಾಧ್ಯಕ್ಷ ನೀವ್ಯಾರ್ರೀ ಒಪ್ಪಕ್ಕೆ? ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಕಮಿಟಿ, ಭಾರತೀಯ ಜನತಾ ಪಕ್ಷದ ಅಲ್ಲಿ ಏನು ಕೋರ್ ಕಮಿಟಿಲಿ ತೀರ್ಮಾನ ಆಗಿರುತ್ತೆ, ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ನೀವು ಯಾರು ಅದನ್ನ ಒಪ್ಪಕ್ಕೆ? ನಿಮ್ಗೆ ಇಷ್ಟ ಇದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ. ನೀವು ಇರ್ತಕ್ಕಂಥ ಪಕ್ಷದಲ್ಲಿ ನೀವು ಎಷ್ಟೇ ದೊಡ್ಡವರಿದ್ರು ಕೂಡ, ನೀವು ಎಷ್ಟೇ ಸೀನಿಯರ್ ಇದ್ರು ಕೂಡ, ನೀವಿವತ್ತು ರಾಜ್ಯಾಧ್ಯಕ್ಷರಿಗೆ ಗೌರವ ಕೊಡಬೇಕು. ಅದೆಂಥವ್ರಾಗಲಿ, ವಯಸ್ಸಲ್ಲಿ ಚಿಕ್ಕವ್ರು ಇರ್ಬೋದು, ವಯಸ್ಸಲ್ಲಿ ದೊಡ್ಡವ್ರು ಇರ್ಬೋದು, ಅವ್ರು ಇವತ್ತು ರಾಜ್ಯನ ಸುತ್ತಿ ಇವತ್ತು ಇಡೀ ರಾಜ್ಯದಲ್ಲಿ ಬಿಜೆಪಿ ಸಂಘಟನೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಅತಿ ಹೆಚ್ಚು ಪ್ರತಿದಿನ ನೋಡಿ, ಪ್ರತಿದಿನ ನಮ್ಮ ಲೀಡರ್ಗಳನ್ನ ಸೋತಿರೋರು ಇರ್ಬೋದು, ಗೆದ್ದಿರೋರು ಇರ್ಬೋದು, ಮತ್ತು ನಮ್ಮ ಕಾರ್ಯಕರ್ತರುಗಳಿರ್ಬೋದು, ಮೀಟಿಂಗ್ ಮೇಲೆ ಮೀಟಿಂಗ್ ತಗೊಂಡು ಇವತ್ತು ಯಾಕೆ ಏನು ಸದಸ್ಯತ್ವ ನೋಂದಣಿ ಮಾಡ್ತಾ ಇದ್ದಾರೆ ಅಂದರೆ, ರಾಜ್ಯದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಬುನಾದಿಯನ್ನು ಹಾಕಬೇಕು, ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಕಿತ್ತೋಗಬೇಕು, ಈ ಸಿದ್ದರಾಮಯ್ಯನವ್ರ ಸರ್ಕಾರವನ್ನು ತೆಗಿಬೇಕು ಅಂತ. ಇಲ್ಲಿ 130 140 ಜನದ ಮೇಲೆ ನಾವು ಇದ್ದೀವಿ, ನಾವೆಲ್ಲ ಕೂಡ ಒಟ್ಟಿಗೆ ಸೇರ್ತೀವಿ. ಇಡೀ ರಾಜ್ಯದಲ್ಲಿ ನಾವು ಕೂಡ ಮುಂದೆ ನಾವು ಇಲ್ಲೆಲ್ಲ ಇರ್ತಕ್ಕಂಥ ಅಭ್ಯರ್ಥಿಗಳು, ಅನೇಕ ಅಭ್ಯರ್ಥಿಗಳು ಇನ್ನ ರಾಜ್ಯದಲ್ಲೇ ಪಾಪ ಮನೆ ಮಠ ಮಾರಿ ಎಲೆಕ್ಷನ್ಗಳಿಂದ ಸೋತಿದ್ದಾರೆ. ಅವನ್ನೆಲ್ಲ ನೋಡ್ರಿ, ಕಣ್ಣಲ್ಲಿ ನೀವು ನೋಡಬೇಕು. ಅವನ್ನೆಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಆ ಭಾಗದಲ್ಲಿ ಅವ್ರು ಗೆಲ್ ಬರಬೇಕು, ಆ ರೀತಿ ಸಪೋರ್ಟ್ ಮಾಡಬೇಕು. ಅದು ಬಿಟ್ಬಿಟ್ಟು ಬೇಕಾಬಿಟ್ಟಿ ನಮ್ಮ ರಾಜ್ಯಾಧ್ಯಕ್ಷರ ಮುಂದೆ ವಿರುದ್ಧನೇ ಮಾತಾಡೋದು, ನಮ್ಮ ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧನೇ, ಬಸವರಾಜ ಬೊಮ್ಮಾಯಿ ಅವ್ರ ವಿರುದ್ಧ ಮಾತಾಡ್ತೀರಾ, ಇನ್ನೊಬ್ಬರ ವಿರುದ್ಧ ಮಾತಾಡ್ತೀರಾ, ಎಲ್ಲರ ವಿರುದ್ಧ ನಮ್ಮವ್ರ ವಿರುದ್ಧನೇ ನೀವು ಮಾತಾಡಿದ್ರೆ ನೀವು ಯಾವ ಸತ್ಯ ಹರಿಶ್ಚಂದ್ರು ಅಂತ ನಾನು ನೇರವಾಗಿ ಕೇಳ್ತೀನಿ. ನೀವು ಇವತ್ತು ಕಾಂಗ್ರೆಸ್ ಏಜೆಂಟ್ ಥರ ನೀವು ಮಾತಾಡಿದ್ರೆ ಏನು ಪ್ರಯೋಜನ?
ನೀವು ಏನೇ ಇದ್ರೂ ನಮ್ಮ ಮನೇಲಿ ಕೂತ್ಕೋಬೇಕು. ನಾವು ಒಂದು ಸಂಸಾರದಲ್ಲಿ ಇರ್ತಕ್ಕಂಥ ಅಣ್ತಮ್ಮಂದ್ರ ಕೆಲಸದಲ್ಲಿ ನಾವು ಅಲ್ಲಿ ಕಿತ್ಲಾಟ ಬರುತ್ತೆ, ಇದು ಬರುತ್ತೆ, ಏನೇ ಇದ್ರು ಯಜಮಾನ, ಮನೆ ಯಜಮಾನ ನೇರವಾಗಿ ಅಲ್ಲಿ ಕೇಳಬೇಕು. ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಕೇಳಬೇಕು, ಬಗೆಹರಿಸ್ಕೋಬೇಕು. ಅದು ಬಿಟ್ಬಿಟ್ಟು ಬೀದಿಲಿ ನಿಂತ್ಕೊಂಡು ನಿಜ ಏನು ಬಾಯಿಗೆ ಬಂದಂಗೆ ಏನು ನಿಮ್ಮ ಮನೆ ಏನು ಕೋಳಿ ಮೇಯ್ಸೋಕ ವಿಜೇಂದ್ರ ಅವರು? ವಿಜೇಂದ್ರ ಅವರು ತಂದೆಯವರು ಯಡಿಯೂರಪ್ಪನವರು ಪಕ್ಷ ಕಟ್ಟಿ ನಮ್ಮಂಥವ್ರನ್ನ ಬೆಳೆಸಿರೋದಕ್ಕೆ ನೀವು ಅಲ್ಲಿ MP ಆಗಿದ್ದು ಮತ್ತು ಕೇಂದ್ರದಲ್ಲಿ ಸಚಿವರಾಗಿದ್ದು. ಇದನ್ನು ತಿಳ್ಕೊಳ್ಳಿ ಫಸ್ಟು. ಅಲ್ಲಿ ಇವತ್ತು ನೀವು ಏನೋ ಅದು ಅವ್ರ ವಿರುದ್ಧ ಮಾತಾಡಿದ್ರೆ ನಾನು ನಾಯಕನಾಗ್ಬಿಡ್ತೀನಿ ಅಂತ ಅನ್ಕೋಬೇಡಿ ನೀವು. ಇವತ್ತು ನಾನು ನೇರವಾಗಿ ಹೇಳ್ತೀನಿ, ಯಾವುದೇ ಒಂದು ಜಾತಿಗೆ ಸೀಮಿತ ಇರ್ತಕ್ಕಂಥ ಯಡಿಯೂರಪ್ಪನವರಲ್ಲ. ಆದರೂ ಕೂಡ ಇವತ್ತು ನೀವು ಏನೋ ಜಾತಿ ರಾಜಕಾರಣ ಮಾಡಿಕೊಂಡು ನನ್ನನ್ನು ನಾಯಕರು ಮಾಡ್ಬಿಡ್ತೀರ ಅಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮೂರ್ಖರು ನೀವು. ನೀವು ದಯವಿಟ್ಟು ನಿಮಗೆ ಗೌರವಯುತವಾಗಿ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ನಾಯಕರು ಯಾರು ಅಂದರೆ ಯಡಿಯೂರಪ್ಪನವರೇ. ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಹೆಸರು ಹೇಳಿದ್ರೆ ಯಡಿಯೂರಪ್ಪನವರೇ. ದೇಶದಲ್ಲಿ ಮೋದಿ ಅವರು ಯಾವ ರೀತಿ ಇದ್ದಾರೋ ರಾಜ್ಯಕ್ಕೆ ಯಡಿಯೂರಪ್ಪನವರು ಅದೇ ರೀತಿ. ಅದನ್ನ ಗುರುತಿಸಿ ಇವತ್ತು ವಿಜಯೇಂದ್ರ ಅವ್ರಿಗೆ ಯಾಕೆ ಕೊಟ್ಟರು ಅಂತ ಯಡಿಯೂರಪ್ಪನವ್ರ ಮಗ ಅಂತ ಕೊಟ್ಟಿದ್ದಲ್ಲ, ಆ ಶಕ್ತಿ ಆ ವಿಜಯೇಂದ್ರ ಅವರಲ್ಲಿದೆ. ಆ ವಿಜಯೇಂದ್ರ ಅವರು ಮುನ್ನಡೆಸ್ತಾರೆ ಪಕ್ಷನ, ಮುಂದಿನ ದಿನಗಳಲ್ಲಿ ಸರ್ಕಾರ ತರ್ತಾರೆ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ತರ್ತಾರೆ, ಈ ಕಾಂಗ್ರೆಸ್ನ ಕಿತ್ತೋಗಿತಾರೆ ಅಂತ ತಂದಿರ್ತಕ್ಕಂಥ ಸಂದರ್ಭ ಅವರು. ಅದನ್ನ ರಾಜ್ಯದ ನಾಯಕರೆಲ್ಲ ಮಾಡಿರೋದು, ರಾಷ್ಟ್ರೀಯ ನಾಯಕರು ಕೂತ್ಕೊಂಡು ಯೋಚನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ನೀವು ಪದೇ ಪದೇ ನೀವು ಬೀದಿಲಿ ನಿಂತ್ಕೊಂಡು ಅವ್ರ ವಿರುದ್ಧ ನೀವು ಮಾತಾಡುವಂಥದ್ದು ನಿಲ್ಲಿಸಬೇಕು. ಪ್ರತಾಪ್ ಸಿಂಹ ಅವರು ಇರ್ಬೋದು, ಮತ್ತು ಯತ್ನಾಳ್ ಅವರು ಇರ್ಬೋದು, ಇನ್ನು ಅವ್ರ ಜೊತೆಯಲ್ಲಿರ್ತಕ್ಕಂಥ ಅನೇಕರು, ಸಿದ್ದೇಶ್ವರ ಅವರು, ಇನ್ನು ಅನೇಕರು, ಅರವಿಂದ್ ಲಿಂಬಾವಳಿ ಅವರು ಎಲ್ಲ ಕೂತ್ಕೊಂಡೆಲ್ಲ ಎಲ್ಲ ಮೀಟಿಂಗ್ ಮಾಡಿದರೆ. ಆದರೆ ನಿಮಗೆಲ್ಲ ಎಲ್ರಿಗೂ ಕೂಡ ಗೌರವ ಇದೆ. ನಿಮ್ಮೆಲ್ಲರಿಗೂ ಕೂಡ ನಾನು ದಯವಿಟ್ಟು ಈಗಲೂ ಏನು ಕಾಲ ಮಿಂಚಿಲ್ಲ, ನಮ್ಮ ಪಕ್ಷದ ವಿರುದ್ಧ ಮಾತಾಡೋದು ನಿಲ್ಲಿಸಿ. ವಿರೋಧ ಪಕ್ಷ ಏನು ಇವತ್ತು ರಾಜ್ಯದಲ್ಲಿ ದಿವಾಳಿ ಅಂತ ಕರ್ಕೊಂಡೋಗಿದೆ, ಇವತ್ತು ಮಳೆ ಬಂದು ಗುಣಿಗಳು ಮುಚ್ಚಕ್ಕೆ ಕಾಸಿಲ್ಲ, ಆ ಸರ್ಕಾರ ಕಿತ್ತೋಗ್ಯಕ್ಕೆ ನೀವು ಮಾಡಬೇಕು, ಆ ಕೆಲಸವನ್ನು ಮಾಡಿ ಅಂತ ಮತ್ತೊಂದ್ಸಲಿ ನಿಮಗೆ ಗೌರವಯುತವಾಗಿ ನಾನು ಈಗ ಮನವಿಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಪಕ್ಷದ ವಿರುದ್ಧವಾಗಿ ಮಾತಾಡುವಂಥ ಒಂದು ಹೇಳಿಕೆಗಳನ್ನ ನೀವು ದಯವಿಟ್ಟು ನಿಲ್ಲಿಸ್ಬಿಡಿ. ನೀವು ಕೂಡ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿಕೊಂಡು ಪಕ್ಷ ಬಿಟ್ಟು ಹೋಗಿ ಆಚೆಗೆ ಹೋಗಿ ಬಂದಿರತಕ್ಕಂಥವ್ರೆ ನೀವು, ಯಾರೂ ಸಾಚಾಗಲಿಲ್ಲ ನೀವು ಯಾರೂ. ದಯವಿಟ್ಟು ಅದಕ್ಕೋಸ್ಕರ ನೀವು ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಯತ್ನಾಳ್ ಅವರು ನೇರವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಮೇಲೆ ಗೌರವ ಇದೆ, ನೀವು ನಮ್ಮ ಪಕ್ಷದ ಒಂದು ಶಾಸಕರಿದ್ದೀರಾ, ಆ ಭಾಗದಲ್ಲಿ ನಿಮ್ಮ ಶಕ್ತಿನೂ ನಮಗೆ ಬೇಕಾಗಿದೆ. ನೀವೆಲ್ಲ ಕೂಡ ಸಂಪೂರ್ಣವಾಗಿ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು. ವಿಜಯೇಂದ್ರ ಅವರು ನೀವು ಇಡೀ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರವರು, ನೀವು ನಾವು ಎಲ್ಲ ಒಪ್ಕೊಳ್ಳಬೇಕು ಅವರು. ದಯವಿಟ್ಟು ನೀವು ಇನ್ನು ಮುಂದೆ ಗೊಂದಲಗಳು ಬಿಡ್ತೀರಾ ಅಂತ ನಾನು
ಜಿಲ್ಲೆಯಲ್ಲಿ ಎಲ್ಲ ಒಂದು ಮುಖಂಡರು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಚಿಂತಾಮಣಿಯಲ್ಲಿ ಕೂಡ ನಮ್ಮ ಕೇಶವ ಪ್ರಸಾದ್ ಜಿ ಹಾಗೂ ಮುನಿರಾಜ್ ಅವರು, ಗೋಪಿ ಅವರು ಎಲ್ಲರೂ ಒಂದು ಆ ಒಂದು ಸದಸ್ಯತ್ವ ಅಭಿಯಾನದ ಎಲ್ಲ ಮುಖಂಡರನ್ನು ಕರೆದು ಇವತ್ತೊಂದು ಮಾತಾಡೋದ್ರಿಂದ ಸಮಯದಲ್ಲಿ ಮತ್ತೊಂದು ಸಬ್ಜೆಕ್ಟು ನಮ್ಮ ಪಕ್ಷದಲ್ಲೇ ಇರ್ತಕ್ಕಂಥ ಆಂತರಿಕ ಗೊಂದಲಗಳೇನಿದೆ, ಇದೊಂದು ಬರೀ BJP ಒಂದೇ ಅಲ್ಲ, JDSಲ್ಲೂ ಇದೆ, ಕಾಂಗ್ರೆಸ್ಸಲ್ಲೂ ಇದೆ.
ಯಾವುದೇ ಕಾರಣಕ್ಕೆ ಒಂದೇ ಪಕ್ಷ ಅಂತ ಏನಲ್ಲ, ಆದರೆ ನಮ್ಮ ಪಕ್ಷ BJP ಪಕ್ಷ ಶಿಸ್ತಿನ ಪಕ್ಷ ಇರೋದು. ಈ ಪಕ್ಷದಲ್ಲಿ ಇವತ್ತು ಏನು ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ 150 ಸೀಟ್ ಬರೋದು ಗ್ಯಾರಂಟಿ. ಈ ದೊಡ್ಡ ಮಟ್ಟದಕ್ಕೆ ನಾವೆಲ್ಲ ಇವತ್ತೆಲ್ಲ ನಮ್ಮ ಜಿಲ್ಲೆಗಳಲ್ಲಿ BJP ಇಲ್ಲ ಅಂತ ಹೇಳ್ತಕ್ಕಂಥ ಏನು ಹೇಳ್ತಾರೆ, ಇವತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲ 100% ಗೆಲ್ತೀವಿ. ಇವತ್ತು ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟೋದಕ್ಕೆ ಇವತ್ತು ಕೇಂದ್ರದಿಂದ ಏನು ಮೋದಿಜಿಯವರ ನೇತೃತ್ವದಲ್ಲಿ ನಡ್ಡಾ ಅವರು ಮತ್ತು ಅಮಿತ್ ಶಾ ಅವರು ಅವರ ತೀರ್ಮಾನ ಮಾಡಿ ಇವತ್ತು ನಾಯಕತ್ವವನ್ನು ಕಟ್ಟಿದ್ದಾರೆ. ವಿಜೇಂದ್ರ ಅವರು ಯುವಕರಿದ್ದಾರೆ, ಬಹಳಷ್ಟು ರಾಜ್ಯ ಬೆಳಿಗ್ಗೆ ಸಾಯಂಕಾಲ ಸುತ್ತಾ ಇದ್ದಾರೆ. ಪಕ್ಷ ಕಟ್ಟೋದು ಕಾರ್ಯಕ್ರಮಗಳು ತುಂಬ ಅತಿ ಹುರುಪಿಂದ ಮಾಡ್ತಾ ಇದ್ದಾರೆ. ಈ ಒಂದು ಪಕ್ಷ ಕಟ್ಟುವ ಕ್ಷಣಗಳಲ್ಲಿ ಇವತ್ತು ಯತ್ನಾಳ್ ಅವರು ನಮ್ಮ ಪಕ್ಷದಲ್ಲಿ ಅವ್ರ ಬಗ್ಗೆ ಅವರಿಗೆ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅವರು ಅವ್ರ ಜೊತೆ ಮಾತಾಡಬೇಕು, ಪಕ್ಷದ ಬಗ್ಗೆ ಮಾತಾಡೋಂಗಿಲ್ಲ. ಪಕ್ಷ ನಾವು ಒಗ್ಗಟ್ಟಾಗಿ ಕಟ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಪಕ್ಷ ಗೆಲ್ಲೋದು ಗ್ಯಾರಂಟಿ ಇದೆ. ಯತ್ನಾಳ್ ಅವ್ರಿಗೆ ನಾವು ಹೇಳೋದಿಷ್ಟೇ, ದಯಮಾಡಿ ಒಂದು ಪಕ್ಷ ಒಂದು ಕಟ್ಟೋ ಕ್ಷಣದಲ್ಲಿ ತಾವು ಬಂದು ಪಕ್ಷ ಕಟ್ಟೋದ್ರಿಂದ ಕೆಲಸ ಮಾಡಬೇಕಂತ ತಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀವಿ. ಏನು ಮಾಡ್ಬೇಕು ಅಂತಂದು ಬಾಯಿ ಜಾರಿ ತಪ್ಪಾಗಿ ಮಾತಾಡಿದ್ದು ಅಂತ ಹೇಳಿದ್ದಾರೆ. ಹಂಗಾಗಿ ಅವಾಗ ಅವಾಗ ಅವ್ರು ಮಾತಾಡ್ತಾ ಇರ್ತಾರೆ. ಇದೆಲ್ಲ ನೋಡಿದ್ರೆ ಅವ್ರವ್ರಿಗೆ ಸಮ್ಟೈಮ್ಸು ಒಂದು ಅವ್ರ ಭಾಗದಲ್ಲೇ ಮಾತಾಡುವಾಗ ಏನು ಮಾತಾಡ್ತಾರೆ, ಕಾಂಗ್ರೆಸ್ ವಿರೋಧವಾಗಿ ಮಾತಾಡ್ತಕ್ಕಂಥ ಕ್ಷಣ ಏನಿದೆ ಆ ಟೈಮಲ್ಲಿ ಅವ್ರ ಕೋಪ ಇದ್ರೆ BJP ಪರನು ವಿರೋಧ ಮಾತಾಡ್ಬಿಡ್ತಾರೆ. ಅವ್ರ ಕೋಪ ಇದ್ದಾಗ ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ. ಹಂಗಾಗಿ ಅವ್ರ ವೈಯಕ್ತಿಕ, ಅದು ಪಕ್ಷದ್ದಲ್ಲ. ಅವ್ರಿಗೂ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ, ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಪಕ್ಷದ ಬಗ್ಗೆ ಮಾತಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿ.
ಇದೆ ಕಾರ್ಯ. ನಾವು ಒಂದು 25,000 ಗುರಿ ಮುಟ್ಟಬೇಕು ಅಂತೇಳಿ ಕೆಲಸ ಯಶಸ್ವಿಯಾಗಿ ಚಿಂತಾಮಣಿಯಲ್ಲಿ ಭಾರತೀಯ ರಾಷ್ಟ್ರೀಯ BJP ಪಕ್ಷದಿಂದ ನಡೀತಾ ಇದೆ. ಇವೆಲ್ಲ BJP ಬೆಳವಣಿಗೆ ನಮ್ಮ ರಾಜ್ಯ ಅಧ್ಯಕ್ಷರು ಸೂಚನೆಯಂತೆ ರಾಜ್ಯ ಅಧ್ಯಕ್ಷರು ಟಾರ್ಗೆಟ್ ಕೊಟ್ಟಿದ್ದಾರೆ, ಇಷ್ಟಿಷ್ಟೇ ಮಾಡಬೇಕು, ನೀವೆಲ್ಲ ಜನದ ಹತ್ರ ಹೋಗ್ಬೇಕು, ಪ್ರತಿ ಹಳ್ಳಿಗೂ ಬೂತ್ ಅಧ್ಯಯನ, ಈ ಇದರಲ್ಲಿ ಪ್ರತಿ ಮನೆಗೂ ಸೇರುವಂಥ ಕಾರ್ಯಕರ್ತ ಒಂದು ಹುಮ್ಮಸ್ಸು, ಪಕ್ಷ ಬೆಳೆಯೋದಕ್ಕೆ ಒಂದು ಹುಮ್ಮಸ್ಸು ಬರ್ತಾ ಇದೆ. ಆದ್ದರಿಂದ ಪಕ್ಷದ ಎಲ್ಲ ರೀತಿಗಳಲ್ಲೂ ನಮ್ಮ BJP ಪಕ್ಷ ಬೆಳೀತಾ ಇದೆ. ಸ್ವಲ್ಪ ಗೊಂದಲ ಹೇಳಿಕೆಗಳನ್ನ ನಾವಿನ್ನ ಬೆಳೀತಾ ಇದ್ದೀರಿ.
ರೆಡಿ, ಇಲ್ಲೇ ಪಕ್ಕದಲ್ಲೇ ಇದ್ದೀನಿ, ಮಾರುತಿ ಚೌಟಲ್ಲಿ ಇದ್ದೀನಿ, ಬಂದೆ 2 ನಿಮಿಷ.
ರಾಜ್ಯ ನಾಯಕರು ಈ ರೀತಿ ಹೇಳಿಕೆಗಳು ಕೊಟ್ಟು ಒಬ್ಬರ ಮೇಲೆ ಒಬ್ಬರು ಗೊಂದಲ ಸೃಷ್ಟಿ ಮಾಡಿಕೊಡು ಮಾಡ್ದೀರಾ. ಒಂದೇ ಪಕ್ಷ BJP, ಏನಿದ್ರು BJP ಸಮನ್ವಯ ಸಮಿತಿಗಳ ಸಭೆಯಲ್ಲಿ ಚರ್ಚೆ ಮಾಡಬೇಕು, ಎಲ್ಲಂದ್ರೆ ಅಲ್ಲಿ ಮಾತಾಡ್ಕೊಡ್ದು ಅಂತೇಳಿ ಒಂದು ಸಮಿತಿನೂ ಇದೆ. ಅದರ ಮುಖಾಂತರ ತಿಳುವಳಿಕೆನೂ ಹೇಳ್ತಾ ಇದ್ದಾರೆ. ತಿಳುವಳಿಕೆ ಇರುವಂಥ ನಾಯಕರುಗಳು ಎಲ್ಲರೂ ಪಕ್ಷನ ಕಟ್ಟುವಂಥ ಕೆಲಸ ಮಾಡಬೇಕು ಹೊರತು ಪಕ್ಷನ ಹಾಳು ಮಾಡಿಕೊಡ್ದು, ಯಾವುದೇ ಒಂದು ಗೊಂದಲ ಹೇಳಿಕೆಗಳು ಕೊಡ್ಕೂಡ್ದು ಅಂತ ಈ ಮೂಲಕ ಚಿಂತಾಮಣಿ ಅಭ್ಯರ್ಥಿ ಆದಂಥ ನಾನು ಮನವಿ ಮಾಡ್ತಾ ಇದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.